ರಸಿಕ ಕೇಳು ದೈತ್ಯ ತಿಲಕ, ಹೇ ರಸಿಕ ಕೇಳು ದೈತ್ಯ ತಿಲಕ, ಕೇಳು ದೈತ್ಯ ನಾ ಪೇಳುವ ನುಡಿಯನು, ಕೇಳು ದೈತ್ಯ ನಾ ಪೇಳುವ ನುಡಿಯನು, ಆಲಸ್ಯಗೊಳ್ಳದ ಲೀಲೆಯೊಳೆಲ್ಲವ. ಪೆತ್ತವರನ್ನರಿಗೆ ಪೆತ್ತವರನ್ನರಿಗೆ ಸುಜನರು ಎತ್ತಿ ಉದದಿ ಪೊರೆಯೇ, ಸುಜನರು ಎತ್ತಿ ಉದದಿ ಪೊರೆಯೇ, ಮೋಹಿನೆನುತ್ತಲೆನ್ನ ಕರೆಯೆ, ಮೋಹಿನೆನುತ್ತಲೆನ್ನ ಕರೆಯೆ, ಪ್ರಾಯ ಸಮರ್ಥೆಯಾಗಿ ಮೆರೆಯೇ, ಪ್ರಾಯ ಸಮರ್ಥೆಯಾಗಿ ಮೆರೆಯೇ, ನಾ ನೆರೆ ಚಿತ್ತ ಜಶರಗತಿ ವೆತ್ತು ಬಳಲಿಯರ ಸುತ್ತ ದಿವಿಜರನು ಇತ್ತಲು ಬಂದಿಗೆ.
ಎನ್ನಯ
ಕೇಳು ದೈತ್ಯ ತಿಲಕ, ಹೇ ರಸಿಕ ಕೇಳು ದೈತ್ಯ ತಿಲಕ. ಆ ಆ ಹೇ ರಸಿಕ.
ಕೇಳು ದೈತ್ಯ ತಿಲಕ.
ಓ ಏ
ಅಯ್ಯ, ನೀನು ಯಾರು ಎನ್ನುವ ಹಾಗೆ ನನಗೆ ತಿಳಿಯುವುದಿಲ್ಲ.
ಓಹೋ.
ಆದರೆ ನೇರವಾಗಿ ನನ್ನ ಬಳಿಗೆ ಬಂದು ನಾನು ಯಾರು, ಏನು, ಎತ್ತ ಎನ್ನುವ ಹಾಗೆ ನನ್ನನ್ನೇ ಪ್ರಶ್ನಿಸಲು ಮುಂದಾದೆ.
ಹ್ಮ್. ಹೌದು.
ಅಪರಿಚಿತರಿಗೆ ಪರಿಚಯವನ್ನು ತಿಳಿಸುವುದು ಯಾರಾದರೂ ಇದ್ದರು ಅವರ ಹೊಣೆಗಾರಿಕೆಯನ್ನು, ಅದೇ ಹೊಣೆಗಾರಿಕೆಯನ್ನು ಇಟ್ಟುಕೊಂಡು ನನ್ನ ಪರಿಚಯವನ್ನು ನಿನಗೆ ಹೇಳುತ್ತೇನೆ.
ಹ್ಮ್. ಹ್ಮ್. ಅಲ್ವೇ? ಹ್ಮ್. ಹ್ಮ್.
ಇದು ಆದರೆ ಎಲ್ಲಿಂದ ಪ್ರಾರಂಭಿಸುವುದೆನ್ನುವ ಹಾಗೆ ಗೊತ್ತಾಗ್ತಿಲ್ಲ ನನಗೆ.
ಹ್ಮ್. ಎಲ್ಲಿಂದಾದ್ರೂ ಪ್ರಾರಂಭಿಸು, ನನಗೆ ಕೇಳುವ ತವಕ ಹೆಚ್ಚಾಗ್ತದೆ.
ಆಗ ಇದು ನನ್ನ ಅಪ್ಪ.
ಓ, ನಿನ್ನ ಮೂಲದಲ್ಲಿ ಇದು.
ಅಲ್ಲ, ಒಂದು ವಿಚಾರದ ಮುನ್ನ ಹೇಳಿದ್ದಷ್ಟೇ.
ಹಾ ಹಾ ಮಾತು.
ಇದು ನನ್ನ ಅಪ್ಪ. ಅಪ್ಪ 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 ಗೋವಿಂದ.
ಆ ಎಂಥದ್ದು ಅಡಿಗೆ ಬಿದ್ದು ತಪ್ಪು. ಆ ಗೋವಿಂದ ಅಂದ್ರು.
ಯಾರು? ಹಾಗಲ್ಲ, ಗೋವಿಂದ.
ಮತ್ತೆ
ಅಪ್ಪ ಅಪ್ಪ ಇಲ್ಲ.
ಅಂದ್ರೆ ಇಲ್ಲ, ತೀರಿ ಹೋಗಿದ್ದಾರೆ.
ಹೌದು.
ಬೀಟೆ.
ಇದು ಅಮ್ಮ.
ಹ್ಮ್.
ಅಮ್ಮ ಅಮ್ಮ.
ಹಾಗಾದರೆ ಅಪ್ಪ ಉಪ್ಪ, ಅಮ್ಮ ಉಮ್ಮ ಅಂತಾದ್ರೆ ಅಪ್ಪ.
ಹಾಗಲ್ಲ, ಅಮ್ಮ ಯಾರೆನ್ನುವ ಹಾಗೆ ಗೊತ್ತಿಲ್ಲ ನನಗೆ.
ಆ ಹಾಗೆ.
ಆ ಆದರೆ ನಿನ್ನ ಪ್ರ ನಿನ್ನ ತಲೆಯಲ್ಲಿ ಒಂದು ಪ್ರಶ್ನೆ ಬರಬಹುದು, ಹುಟ್ಟಿಕೊಂಡದ್ದು ಹೇಗೆ, ಇಷ್ಟು ದೊಡ್ಡವಳಾದದ್ದು ಹೇಗೆ?
ಹ್ಮ್ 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 ಹ್ಮ್. ಹೇಗೆ? ಆ ಆಕಾಶದಿಂದ ಬಿದ್ದದ್ದು, ಭೂಮಿ ಭೂಮಿ ಕೊಡ ಒಡೆದು ಮೇಲೆ ಬಂದದ್ದು.
ಅಲ್ಲಲ್ಲ, ಅದ್ಯಾ ನನ್ನನ್ನು ಸರಿ ನೋಡಂತೆ, ಅದ್ಯಾವುದು ವ್ಯತ್ಯಾಸ ಇಲ್ಲ.
ಹ್ಮ್ ಹ್ಮ್. ಏನಿಲ್ಲ.
ಕಾಲು ನೆಲದಲ್ಲಿ ಉಂಟು, ಸೊಂಟಕ್ಕಿಂತ ಕೆಳಗೆ ಕಾಲೇ ಉಂಟು.
ಉಂಟುಂಟುಂಟುಂಟು. ಆಭರಣವು ಇದು ನಿನ್ನ ಸ್ವಂತದ್ದ ಅಲ್ಲ, ಅದು ಯಾರಾದ್ರೂ.
ಹತ್ತು ಸಮಸ್ತರು ಏನಿದೆ?
ಇದು ಇದೆಲ್ಲವೂ ಹತ್ತು ಸಮಸ್ತರದ್ದೇ.
ಹೌದಾ?
ಹೌದು. ಹಾಗಂತ ಹೇಳಿ ನಾನು ಬೆಳೆದದ್ದೇ ಹತ್ತು ಜನರ ಜೊತೆಯಲ್ಲಿ ಸೇರಿಕೊಂಡು ಊರಿನಲ್ಲಿರುವಂತಹ ಎಲ್ಲ ನನ್ನ ಮಿತ್ರರು ಬಂಧುಗಳು ಕೂಡಿ ನನ್ನನ್ನು ಬೆಳೆಸಿ ಇಷ್ಟು ದೊಡ್ಡವಳನ್ನಾಗಿಸಿದ್ದಾರೆ.
ಏ. ಓ ಹ್ಮ್ ಹ್ಮ್ ಓ ಶಿವ, ಹತ್ತು ಜನ ಬೆಳೆಸಿದ್ರೆ ಇಷ್ಟು, ಇನ್ನು ನೂರು ಜನ ಬೆಳೆಸಿದ್ರೆ?
ಯಾಕೆ ನಾನು ಮಾತಿಗೆ ಹತ್ತು ಜನ ಎನ್ನುವಾಗೆ ಹೇಳಿದ್ದು.
ಹ್ಮ್
ಊರಿನಲ್ಲಿರುವವರು ಎಲ್ಲರೂ ನನ್ನನ್ನು ಜೊತೆ ಸೇರಿಸಿಕೊಂಡು ನನ್ನನ್ನು ಮುತ್ತಿನಿಂದ ಸಾಕಿ ಬೆಳೆಸಿದರು.
ಹ್ಮ್ ಹೌದು.
ಕರೆಯುವುದಕ್ಕೆ ಒಂದು ಹೆಸರನ್ನು ಇಟ್ಟಿದ್ದಾರೆ.
ಹೇಗೆ?
ಯಾವುದು?
ಹಾಗೊಂದು ಹಾಗೊಂದು ಹೆಸರಿದೆ ಇಲ್ಲ ಹೊರಗೆ.
ನಿನಗೆ ಕೇಳಿಲ್ಲ. ಮೋಹಿನಿ.
ಮೋಹಿನಿ, ಮೋಹಿನಿ, ನನ್ನ ಮನ ಮೋಹಿನಿ, ಜಗನ್ಮೋಹಿನಿ.
ಯಾರನ್ನು ಕರೆಯುವುದು ನೀನು?
ನಿನ್ನ.
ನನ್ನನ್ನ?
ಹ್ಮ್ ಹೌದು ಹೌದು.
ಓ, ಇದ್ದದ್ದು ಒಂದು ಹೆಸರು, ಈಗ ಹಲವು ಆಯಿತು. ಇರಲಿ, ಇದು ನನ್ನ ಹೆಸರು.
ಹ್ಮ್
ಇರುವುದಕ್ಕೆ ನನಗೆ ಊರಿಲ್ಲ.
ಇಲ್ವಾ?
ನಾನು ಹೋದದ್ದೇ ಊರು, ಇದ್ದದ್ದೇ ಮನೆ.
ಹೌದಾ? ಹ್ಮ್ ಹ್ಮ್
ಅದಕ್ಕೆ ಹೇಳಿದ್ದು ಹತ್ತು ಜನರ ಜೊತೆ ಸೇರಿಸಿ ನನ್ನನ್ನು ಬೆಳೆಸಿದವರು.
ಹ್ಮ್ ಹ್ಮ್ ಹ್ಮ್
ಈ ಹೊತ್ತಿಗೆ ಮನಸ್ಸಿಗೆ ಒಂದಿಷ್ಟು ಆಲಸ್ಯ ಒದಗಿದಂತಹ ಸಂದರ್ಭದಲ್ಲಿ ಮನದ ಜಡತ್ವವನ್ನು ದೂರೀಕರಿಸುವುದಕ್ಕೆ ಬಿಂದು ಸರೋವರದ ಸಮೀಪಕ್ಕೆ ಬಂದೆ.
ಹ್ಮ್ ಹ್ಮ್ ಒಳ್ಳೆ ಪ್ರದೇಶ.
ಸಖಿಯರನ್ನು ಕೂಡಿಕೊಂಡು ಬಂದದ್ದು.
ಹ್ಮ್ ಹ್ಮ್
ಮನಸ್ಸಿಗೆ ಒಂದಿಷ್ಟು ಆನಂದವಾಯಿತು.
ಹಾ.
ಇನ್ನೇನು ಹೊರಡೋಣ.
ನಿಲ್ಲು, ನಾನು ಯಾರು ಅಂತ ಗೊತ್ತಾಯ್ತು.
ಅಲ್ಲ, ಅಷ್ಟೊತ್ತಿಗೆ ನೀನು ಬಂದದ್ದು.
ಓ, ನಿನ್ನದು ಮುಗಿಲಿಲ್ಲ.
ಬಂದವನು ನಾನು ಯಾರು ಏನು ಎನ್ನುವ ಹಾಗೆ ಪ್ರಶ್ನಿಸುವುದಕ್ಕೆ ಮುಂದಾದೆ.
ಹೌದು.
ಈಗ ನನ್ನನ್ನು ಪ್ರಶ್ನಿಸಬೇಕಾದರೆ ನಿನಗೂ ಒಂದು ಪರಿಚಯ ಎನ್ನುವುದು ಬೇಕಲ್ಲ.
ಏ ಏ ನೀನೇ.
ಯಾರು ನೀನು?